ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಇವತ್ತು ಒಂದು ವಿಶೇಷವಾದಂತ ದಿನ ಅದು ಏನು ಅಂತಂದ್ರೆ ನಮ್ಮ ನಾಯಕ ಲೀಡರ್ ಆದಂತ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ ಈ ಹುಟ್ಟು ಹಬ್ಬನ ಫ್ಲೆಕ್ಸ್ ಹಾಕಿ ಪಟಾಕಿಗಳನ್ನಿಸಿ ಡಾಮ್ ಡೂಮ್ ಮಾಡೋದಕ್ಕಿಂತ ಏನು ನಿರ್ಗತರಿದ್ದಾರೆ ಏನು ಬುದ್ಧಿ ಮಾಧ್ಯಮದ ಮಕ್ಕಳು ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ ಬಹಳಷ್ಟು ಜನರಿಗೆ ಅಂಥವ್ರ ಮಧ್ಯೆ ಆ ಒಂದು ಧೀಮಂತ ನಾಯಕನ ಹುಟ್ಟು ಹಬ್ಬವನ್ನು ಮಾಡುವುದರಿಂದ ಸಾರ್ಥಕತೆ ಸಿಗುತ್ತೆ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಕೂಡ ತಿಳಿಸಿರುವುದರ ಮೇರೆಗೆ ಇವತ್ತು ದಿವಸ ಈ ಒಂದು ಬುದ್ಧಿ ಮಾಧ್ಯಮ ಮಕ್ಕಳ ಜೊತೆ ಡೆ ಜಾಸ್ತಿ ಜಾಸ್ತಿ ಹಲೋ ಈ ಬುದ್ಧಿ ಮಾಧ್ಯಮ ಮಕ್ಕಳ ಜೊತೆ ಮಾಡಬೇಕು ಅಂತ ಇವತ್ತು ಈ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಇವತ್ತು ನಮ್ಮ ಆಧಾರ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ ಬಟ್ಟೆಗಳು ಊಟದ ವ್ಯವಸ್ಥೆ ಮತ್ತು ಹಣ್ಣು ಹಂಪಲುಗಳನ್ನು ಬ್ರೆಡ್ಡು ಇವೆಲ್ಲ ಕೂಡ ಈ ಮಕ್ಕಳಿಗೆ ಕೊಡುವುದಕ್ಕೆ ಇದು ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ ಈಗ ನಾವು ಇಲ್ಲಿ ಮಾತ ಇಲ್ಲಿ ಆಚರಣೆ ಮಾಡಬೇಕು ತಂದಾಗ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದೀರಾ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾನು ಹೆಸರಿಟ್ಟು ಒಬ್ಬೊಬ್ಬರು ಹೆಸರು ಹೇಳೋಕ್ಕಾಗಲ್ಲ ಯಾಕಂದರೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಇವರು ಇಂಪಾರ್ಟೆಂಟು ನಾಯಕರು ಇರೋದ್ರಿಂದ ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಕೊತ್ತೂರು ಮಂಜುನಾಥ್ ಹಬ್ಬನ ಬಳಗದಿದ್ದ ಹೊತ್ತು ವೈಯಕ್ತಿಕವಾಗಿ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ನಡೆಸ್ತಾ ಇದ್ದೀನಿ ಅದ್ರ ಜೊತೆಗೆ ಇವತ್ತು ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಅಂತಂದರೆ ಅದಕ್ಕೆ ಅಲ್ಲಿ ಕೊತ್ತೂರಲ್ಲಿ ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಮನೆ ಕಟ್ಟಿದ್ದಾರೆ ಅಂತಂದರೆ ಅದಕ್ಕೆ ಭದ್ರವಾದ ಬುನಾದಿ ಹಾಕಿರೋದು ಮುಲ್ಬಾಲ್ ತಾಲೂಕು ಮುಲ್ಬಾಲ್ ತಾಲೂಕಿನ ಜನತೆ ಆಪ್ ಯಾವ ರೀತಿ ಇದ್ದಂತಂದರೆ ಪ್ರತಿ ಗ್ರಾಮದ ಪ್ರತಿ ಮನೆಯಲ್ಲೂ ಕೂಡ ಮನೆ ಮಗನಾಗಿದ್ದ ಯಾವ ಮನೆಯಲ್ಲೋದ್ರೂ ಹೆಸರಿಟ್ ಹೋಗುವಂಥ ಒಂದು ಶಕ್ತಿ ಈ ತಾಲೂಕಲ್ಲ ಕೊತ್ತೂರು ಮಂಜುನಾಥ್ ಅವ್ರಿಗೊಬ್ಬರಿಗೆ ಮಾತ್ರ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂಥ ಒಂದು ಕೊತ್ತೂರು ಮಂಜುನಾಥ್ ಅವರು ಕಾರಣಾಂತರಗಳಿಂದ ಕೋಲಾರಗೆ ಹೋಗಬೇಕಾಗಿ ಬಂತು ಹೋದರೂ ಕೂಡ ಇಲ್ಲಿನ ಜನಮನಸ ಜನರ ಮನಸ್ಸಲ್ಲಿ ಅಚಲವಾದಂತ ನಿಂತಿದ್ದಾರೆ ಈ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ತಾಲೂಕಿನಾದ್ಯಂತ ಕೂಡ ಇವತ್ತು ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಅಲ್ಲಲ್ಲಿ ಪಂಚಾಯತ್ಗಳಲ್ಲೆಲ್ಲ ಕೂಡ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ ಈಗ ಮಂಜುನಾಥ್ ಅವರು ಕೂಡ ನಾವು ಈ ಈ ಜನ ಸಮ್ಮುಖದಲ್ಲಿ ಈ ಮಕ್ಕಳ ಸಮ್ಮುಖದಲ್ಲಿ ಅಪ್ಪ ಹೋಗಿ ಹೋಗಿ ನಾನು ಈ ಸಮ್ಮುಖದಲ್ಲಿ ಅವರಿಗೆ ದೇವರು ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಳ್ಳಿ ಅದರ ಜೊತೆಗೆ ರಾಜಕೀಯವಾಗಿ ಹತ್ತು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಈಗ ಏನು ಮುಲ್ಬಾಲ್ ಅಲ್ಲದೆ ಇದ್ರು ಕೋಲಾರಲ್ಲಿ ಹೋದ್ರು ಕೂಡ ಎಮ್ ಎಲ್ ಆಗ್ತಾನೆ ಅದೇ ಬಿಟ್ಟು ಇನ್ನೊಂದು ತಾಲೂಕು ಹೋದ್ರೂ ಕೂಡ ಗೆಲ್ಲುವಂತ ಒಂದು ಶಕ್ತಿ ಹತ್ತು ಬರಲಿ ಆಮೇಲೆ ಶೀಘ್ರದಲ್ಲೇ ಹತ್ತು ಒಬ್ಬ ಮಂತ್ರಿಯಾಗಿ ನಮ್ಮ ಜಿಲ್ಲೆಗೆ ಬರಬೇಕು ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ